ಫ್ರೆಂಡ್ಸ್ ಹಲೋ, ಈ ಒಂದು ವಿಡಿಯೋದಲ್ಲಿ ಎಕನಾಮಿಕ್ಸ್ ಕೀ ಆನ್ಸರನ್ನು ನೋಡೋಣ. ಎಕ್ಸಾಮ್ ಅಂತೂ ತುಂಬ ಅಂದರೆ ತುಂಬ ಈಸಿ ಆಗಿತ್ತು. ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಬಂದಿದೆ. ನಾನು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಕ್ವಶನ್ ಬಂದಿದೆ. ಈಗ ಕೀ ಆನ್ಸರನ್ನು ನೋಡೋಣ. ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ನಡೀರಿ, ವಿಡಿಯೋನ ಶುರು ಮಾಡೋಣ. ಒಂದನೇ ಆನ್ಸರ್ ಬಿ, ಒಂದು ಬಿ, ಓಕೆ ಬರೆದಿರ್ತೀರಾ. ಈ ಎಕ್ಸಾಮ್ ಚೆನ್ನಾಗಾಗಿದೆ. ಎರಡು ಎ ಸೀಮಾಂತ ಆದಾಯ, ಮೂರು ಸಿ, ನಾಲ್ಕು ಸವಕಳಿ, ನಾಲ್ಕು ಸವಕಳಿ. ಉತ್ತರ ಇದಕ್ಕೆ ಸವಕಳಿ. ಓಕೆ ಆಯಿತು. ಆದಾಯದಿಂದ ಸ್ವತಂತ್ರವಾಗಿರ್ತಕ್ಕಂಥ ಅನುಭೋಗ ಸ್ವಾಯತ್ತ ಅನುಭೋಗ. ಓಕೆ ಆಯಿತು, ಇದಿಷ್ಟಾಯಿತು. ಈಗ ಬಿಟ್ಟ ಸ್ಥಳವನ್ನು ತುಂಬಿ. ಸಂಪನ್ಮೂಲಗಳ ಕೊರತೆ ಒಂದನೇದು ಆಯ್ಕೆ, ಎರಡನೇದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ, ನಂತರ ಮೂರನೇದು ರಫ್ತು, ರಫ್ತು ಆರ್ ಬಿ ಐ ಏಪ್ರಿಲ್ ಒಂದರಿಂದ ಮಾರ್ಚ್ ಮಾರ್ಚ್ ಮೂವತ್ತೊಂದರವರೆಗೆ. ಇದಿಷ್ಟು ಉತ್ತರ ಆಯಿತು. ಎಸ್ ಎಮ್ ಸಿಗೆ ಇದು ಉತ್ತರ. ಸಾಮಾನ್ಯ ಲಾಭ, ಶೂನ್ಯ ಲಾಭ, ಗೃಹಕೃತ್ಯ, ಹಣರಹಿತ ವಿನಿಮಯ, ಹಣ ಅಂತಂದರೆ ವಿನಿಮಯ ಮಾಧ್ಯಮ. ಇದಿಷ್ಟಾಯಿತು. ಸಂದಾಯ ಬಾಕಿ ಇಲ್ಲಿದೆ ನೋಡಿ, ಇದಿಷ್ಟೇ ಇಂಪಾರ್ಟೆಂಟ್. ಸರಕು ಸೇವೆಗಳ ವ್ಯಾಪಾರ ಇದಿಷ್ಟಾಯಿತು. ಈಗ ನೆಕ್ಸ್ಟ್ ನೋಡೋದಾದರೆ ಎಮ್ ಆರ್ ಎಸ್ ಅನ್ನು ವಿಸ್ತರಿಸಿ, ಸೀಮಾಂತ ಪ್ರತಿನಿಧಾನ ದರ, ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್, ಇದಿಷ್ಟನ್ನು ಬರೆದ್ರೆ ಆಯಿತು. ಮಾರುಕಟ್ಟೆ ಸಮತೋಲನವನ್ನು ವ್ಯಾಖ್ಯಾನಿಸಿ. ಮಾರುಕಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ಅನುಭೋಗಿಗಳು ಮತ್ತು ಎಲ್ಲ ಉದ್ಯಮ ಘಟಕಗಳ ಉದ್ದೇಶಗಳು ಹೊಂದಾಣಿಕೆ ಆಗ್ತಕ್ಕಂಥ ಒಂದು ಸನ್ನಿವೇಶವನ್ನು ಮಾರುಕಟ್ಟೆ ಸಮತೋಲನ ಅಂತ ಕರಿತೀವಿ. ಅದೇ ರೀತಿ ನಿವ್ವಳ ಮೌಲ್ಯವರ್ಧನೆಯನ್ನು ಹೇಗೆ ಪಡೆಯುವುದು ಪಡೆಯುವಿರಿ? ಒಟ್ಟು ಮೌಲ್ಯವರ್ಧನೆಯಲ್ಲಿ ಸವಕಳಿ ವೆಚ್ಚವನ್ನು ಕಳೆದ್ರೆ ಮೌಲ್ಯವರ್ಧನೆ, ನಿವ್ವಳ ಮೌಲ್ಯವರ್ಧನೆ ಸಿಗ್ತಕ್ಕಂಥದ್ದು. ಇದರ ಸೂತ್ರ ಎಂ ಪಿ ಸಿ. ಇಲ್ಲಿ ಈ ಒಂದು ಸೂತ್ರವನ್ನು ಕೊಟ್ಟಿದ್ದೇನೆ, ಈ ಸೂತ್ರವನ್ನು ನೋಡ್ಕೊಳ್ಳಿ. ಪುಕ್ಕಟೆ ಸವಾರ ಅಂತಂದ್ರೆ ಯಾರಪ್ಪ ಅಂತಂದರೆ ಶುಲ್ಕ ಪಾವತಿಸದೆ ಪುಕ್ಕಟೆಯಾಗಿ ಸಾರ್ವಜನಿಕ ಸೇವೆಗಳನ್ನು ಬಳಸುತ್ತಾರೋ ಅವುಗಳನ್ನು ಅವರನ್ನು ಪುಕ್ಕಟೆ ಸವಾರರೆಂದು ಕರೆಯುತ್ತಾರೆ. ಇದಿಷ್ಟಾಯಿತು. ಅದೇ ರೀತಿ ಕೆಳದರ್ಜೆಯ ಸರಕುಗಳೆಂದರೇನು? ನಾನು ಆಲ್ರೆಡಿ ಕ್ವಶನನ್ನು ಕೊಟ್ಟಿದ್ದೆ. ಈ ಕ್ವಶನ್ ಕೆಳದರ್ಜೆಯ ಸರಕುಗಳೆಂದರೇನು ಈ ಕ್ವಶನ್ ಕೊಟ್ಟಿದ್ದೆ, ಇದು ಬಂದಿತ್ತು. ಯಾವ ಸರಕುಗಳ ಬೇಡಿಕೆಯು ಅನುಭೋಗಿ ಆದಾಯದ ಹೆಚ್ಚಳದೊಂದಿಗೆ ಕಡಿಮೆಯಾಗುವ ಮತ್ತು ಅನುಭೋಗಿಗಳ ಆದಾಯ ಕಡಿಮೆಯಾದಂತೆ ಬೇಡಿಕೆ ಹೆಚ್ಚಾಗುತ್ತದೆಯೋ ಅಂತಹ ಸರಕುಗಳನ್ನು ಕೆಳದರ್ಜೆಯ ಸರಕುಗಳೆಂತ ಕರಿತೀವಿ. ಉದಾಹರಣೆ ಸಜ್ಜೆ, ರಾಣಿ, ರಾಗಿ, ನವಣೆ, ಆರಕ ಮುಂತಾದವುಗಳು. ಇದಿಷ್ಟು ಉತ್ತರ ಈ ಒಂದು ಕೊಟ್ಟಿದ್ದೆ. ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳು. ಎರಡನೇ ಅಧ್ಯಾಯದಿಂದ ಎರಡು ಎರಡು ಅಂಕದ ಪ್ರಶ್ನೆ ಬರ್ತಿ ಬಂದಿತ್ತು. ಈ ಎರಡು ಪ್ರಶ್ನೆಯನ್ನು ನಾನು ಕೊಟ್ಟಿದ್ದೆ. ಸಂಖ್ಯಾಸೂಚಕ ತುಷ್ ಸಂಖ್ಯಾಸೂಚಕ ಮತ್ತು ಇನ್ನೊಂದು ಸ್ಥಾನದರ್ಶಕ. ಇದಿಷ್ಟಾಯಿತು. ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶ, ತಂತ್ರಜ್ಞಾನದ ಪ್ರಗತಿ, ಆದಾನದ ಬೆಲೆಗಳು. ಇದು ಆದಾನ ಅಂತಂದ್ರೂ ನಡೆಯುತ್ತೆ, ಉತ್ಪಾದನಾಂಗಗಳ ಬೆಲೆಗಳಂತ ಬರೆದ್ರು ಓಕೆ, ಕನ್ಸಿಡರೇಬಲ್. ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ. ಈಗ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ ಅಂತ ಒಂದು ಕ್ವಶನ್, ಇದಕ್ಕೆ ಉತ್ತರವನ್ನು ನೋಡೋಣ. ಈಗ ಇಲ್ಲಿ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ ಅಂತ ಒಂದು ಕ್ವಶನ್ ಇದೆ. ಯಾವ ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆಯು ಮಾರುಕಟ್ಟೆಯ ಪೂರೈಕೆಗೆ ಸಮನಾಗುತ್ತದೆಯೋ ಆ ಬೆಲೆಯನ್ನು ಸಮತೋಲನ ಬೆಲೆ ಎನ್ನುತ್ತೇವೆ. ಸಮತೋಲನ ಬೆಲೆಯಲ್ಲಿ ಬೆಲೆಯಲ್ಲಿ ಕಂಡುಕೊಳ್ಳುವ ಮತ್ತು ಮಾರಾಟ ಮಾಡಲಾದ ಸರಕುಗಳನ್ನು ಸರಕುಗಳ ಪ್ರಮಾಣವನ್ನು ಸಮತೋಲನ ಪ್ರಮಾಣ ಎಂದು ಕರೆಯುತ್ತೇವೆ. ಇದಿಷ್ಟಾಯಿತು. ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ಹೇಗೆ ನಿರ್ಧಾರವಾಗುತ್ತದೆ ಅಂತ ನೋಡೋದಾದರೆ, ಮೇಲ್ಮುಖ ಇಳಿಜಾರಿನ ಪೂರೈಕೆ ರೇಖೆ ಮತ್ತು ಕೆಳಮುಖ ಇಳಿಜಾರಿನ ಬೇಡಿಕೆ ರೇಖೆಗಳು ಸಂಧಿಸುವ ಬಿಂದುವಿನಲ್ಲಿ ಸಮತೋಲನ ಕೂಲಿ ನಿರ್ಧಾರವಾಗ್ತಕ್ಕಂಥದ್ದು. ಈ ಬಿಂದುವಿನಲ್ಲಿ ಕುಟುಂಬಗಳು ಪೂರೈಸಲು ಬಯಸುವ ಶ್ರಮವು ಉದ್ಯಮ ಘಟಕಗಳ ನೇಮಿಸಿಕೊಳ್ಳಲು ಬಯಸುವ ಶ್ರಮಕ್ಕೆ ಸಮನಾಗಿರುತ್ತದೆ. ಇದಿಷ್ಟಾಯಿತು. ನಾಲ್ಕು ಉತ್ಪಾದನಾಂಗಗಳಾವು? ಇದನ್ನೂ ಸಹ ಈ ಒಂದು ಪ್ರಶ್ನೆ ಕೊಟ್ಟಿದ್ದೆ ನಾನು. ಯಾವುದು ರೈಟ್ ಮಾರ್ಕ್ ಹಾಕಿದ್ದೇನೆ, ಇವೆಲ್ಲ ಪ್ರಶ್ನೆಯನ್ನು ನಾನು ಕೊಟ್ಟಿದ್ದೆ. ನಾಲ್ಕು ಉತ್ಪಾದನೆ: ಭೂಮಿಗೆ ಗೇಣಿ, ಶ್ರಮಕ್ಕೆ ಕೂಲಿ, ಬಂಡವಾಳಕ್ಕೆ ಬಡ್ಡಿ, ಸಂಘಟನೆಗೆ ಲಾಭ. ಇದಿಷ್ಟಾಯಿತು. ಈಗ ನಾಮ ಮಾತ್ರ ಜಿ ಡಿ ಪಿ ಮತ್ತು ನೈಜ ಜಿ ಡಿ ಪಿ ಇವುಗಳ ವ್ಯತ್ಯಾಸವನ್ನು ನೋಡೋದಾದರೆ, ಪ್ರಸ್ತುತ ಬೆಲೆಯಲ್ಲಿ ಅಂದರೆ ಪ್ರಸ್ತುತ ಬೆಲೆಯಲ್ಲಿ ಅಂದಾಜು ಮಾಡಲಾದ ರಾಷ್ಟ್ರೀಯ ವರಮಾನವನ್ನು ನಾಮಮಾತ್ರ ಜಿ ಡಿ ಪಿ ಅಂತ ಕರಿತೇವೆ. ಯಾವುದೇ ಒಂದು ಆಧಾರ ವರ್ಷದ ಬೆಲೆಗಳಲ್ಲಿ ರಾಷ್ಟ್ರೀಯ ವರಮಾನವನ್ನು ವ್ಯಕ್ತಪಡಿಸಿದರೆ ಅದು ನೈಜ ರಾಷ್ಟ್ರೀಯ ವರಮಾನ ಅಂತ ಕರಿತೀವಿ. ಇದಿಷ್ಟಾಯಿತು. ಹೂಡಿಕೆ ಗುಣಕದ ಸೂತ್ರವನ್ನು ಬರೀರಿ ಮತ್ತು ಅದರ ಅರ್ಥವನ್ನು ಬರೀರಿ ಅಂತ ಇಲ್ಲೊಂದು ಕ್ವಶನ್ ಕೊಟ್ಟಿದ್ದಾರೆ. ಇದನ್ನು ಈ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೆ. ಇವೆರಡು ಈ ಮೂರು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಬಂದಿತ್ತು ಅಂತ ಹೇಳ್ತಾ ಇದ್ದಾನೆ. ಈ ಪ್ರಶ್ನೆ ಕೊಟ್ಟಿದ್ದೆ. ಪ್ರಾರಂಭಿಕ ಸ್ವಾಯತ್ತ ವೆಚ್ಚದಲ್ಲಾದ ಹೆಚ್ಚಳ ಮತ್ತು ಅಂತಿಮ ಸರಕುಗಳ ಉತ್ಪನ್ನದ ಸಮತೋಲನ ಮೌಲ್ಯದಲ್ಲಾದ ಹೆಚ್ಚಳಗಳ ಅನುಪಾತವನ್ನು ಹೂಡಿಕೆ ಗುಣಕ ಎನ್ನುವರು. ಈ ಒಂದು ಸೂತ್ರವನ್ನು ನೀವು ಬರೆದಿರಬೇಕಾಗುತ್ತೆ. ಈ ಸೂತ್ರ ಇಲ್ಲಿದೆ, ಈ ಸೂತ್ರವನ್ನು ನೀವು ನೋಡ್ಕೊಳ್ಳಿ. ಇದಿಷ್ಟಾಯಿತು. ಮಿಗುತೆ ಮುಂಗಡ ಪತ್ರ ಮತ್ತು ಕೊರತೆ ಮುಂಗಡ ಪತ್ರ ಇವುಗಳ ಒಂದು ಅರ್ಥವನ್ನು ನೋಡೋದಾದರೆ, ಮಿಗುತೆ ಮುಂಗಡ ಪತ್ರ, ಕೊರತೆ ಮುಂಗಡ ಪತ್ರ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಈಗ ಮಿಗುತೆ ಮಿಗುತೆ ಮುಂಗಡ ಪತ್ರ ಇಲ್ಲಿ ಇದನ್ನು ಫಸ್ಟ್ ನೋಡೋಣ. ಮಿಗುತೆ ಮುಂಗಡ ಪತ್ರವನ್ನು ನೋಡೋದಾದರೆ, ಮಿಗುತೆ ಸರ್ಕಾರದ ನಿರೀಕ್ಷಿತ ಆದಾಯದ ಸರ್ಕಾರದ ನಿರೀಕ್ಷಿತ ಆದಾಯ ವೆಚ್ಚಕ್ಕಿಂತ ಅಧಿಕವಿರುವ ಮುಂಗಡ ಮಿಗುತೆ ಮುಂಗಡ ಪತ್ರವಾಗಿದೆ. ಅದೇ ರೀತಿ ಕೊರತೆ ಮುಂಗಡ ಪತ್ರವನ್ನು ನೋಡೋದಾದರೆ, ಈಗ ಕೊರತೆ ಮುಂಗಡ ಪತ್ರ ಒಂದು ಉದಾಹರಣೆ, ಇದಕ್ಕೊಂದು ಉದಾಹರಣೆ. ನಿರೀಕ್ಷಿತ ವೆಚ್ಚ ನಿರೀಕ್ಷಿತ ಆದಾಯಕ್ಕಿಂತ ಅಧಿಕವಿರುವುದು ಕೊರತೆಯ ಮುಂಗಡ ಪತ್ರವಾಗಿರ್ತಕ್ಕಂಥದ್ದು. ಇನ್ನೊಂದು ಉದಾಹರಣೆ ನೋಡೋದಾದರೆ, ಸಾಮಾನ್ಯವಾಗಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಮಿಗುತೆ ಮುಂಗಡ ಪತ್ರವನ್ನು ಹೊಂದಿರತಕ್ಕಂಥದ್ದು. ಇದು ಇದಕ್ಕಾಯಿತು. ಅದೇ ರೀತಿ ಕೊರತೆ ಮುಂಗಡ ಪತ್ರವನ್ನು ನೋಡೋದಾದರೆ, ಸಾಮಾನ್ಯವಾಗಿ ಅಭಿವೃದ್ಧಿಶೀಲ ರಾಷ್ಟ್ರಗಳ ಸರ್ಕಾರಗಳು ಕೊರತೆ ಮುಂಗಡ ಪತ್ರವನ್ನು ತಯಾರಿಸತಕ್ಕಂಥದ್ದು. ಮತ್ತು ಮಿಗುತೆ ಮುಂಗಡ ಪತ್ರಕ್ಕೊಂದು ಉದಾಹರಣೆ. ಮಿಗುತೆ ಮುಂಗಡ ಪತ್ರವು ಸಂಪನ್ಮೂಲಗಳನ್ನು ಜನರ ಕಲ್ಯಾಣಕ್ಕಾಗಿ ಖರ್ಚು ಮಾಡುವ ಸಲುವಾಗಿ ಖರ್ಚು ಮಾಡ ಮಾಡುವ ಬದಲಾಗಿ ಸಂಪನ್ಮೂಲಗಳನ್ನು ಸಂಗ್ರಹಿಸುವುದರಲ್ಲಿ ತಲ್ಲೀನವಾಗಿರ್ತಕ್ಕಂಥದ್ದು. ಅದೇ ರೀತಿ ಕೊರತೆ ಮುಂಗಡ ಪತ್ರದಲ್ಲಿ ಕೊರತೆ ಮುಂಗಡ ಪತ್ರವು ಜನರ ಕಲ್ಯಾಣವನ್ನು ಸಾಧಿಸುವ ಮುಖ್ಯ ಉದ್ದೇಶವನ್ನಾಗಿಟ್ಟುಕೊಂಡಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ಉದಾಹರಣೆ ನೋಡೋದಾದರೆ, ಆರ್ಥಿಕ ಮಗ್ಗಟ್ಟಿನಲ್ಲಿ ಆರ್ಥಿಕ ಮಗ್ಗಟ್ಟಿನ ಸಂದರ್ಭದಲ್ಲಿ ಮುಂಗಡ ಪತ್ರ ಉಪಯೋಗಕಾರಿಯಾಗಿರುವುದಿಲ್ಲ. ಈ ಒಂದು ಮುಂಗಡ ಪತ್ರ ಉಪಯೋಗಕಾರಿಯಾಗಿರುವುದಿಲ್ಲ. ಅಂದರೆ ಕೊರತೆ ಮುಂಗಡ ಪತ್ರ, ಆರ್ಥಿಕ ಮುಗ್ಗಟ್ಟಿನ ಸಂದರ್ಭದಲ್ಲಿ ಕೊರತೆ ಮುಂಗಡ ಪತ್ರವು ಅನುಕೂಲಕಾರಿಯಾಗಿರ್ತಕ್ಕಂಥದ್ದು. ಇದಿಷ್ಟಾಯಿತು. ಅದೇ ರೀತಿ ಇನ್ನೊಂದು ಪ್ರಶ್ನೆಯನ್ನು ನೋಡೋದಾದರೆ, ಜನರು ಈ ಈ ಪ್ರಶ್ನೆಯನ್ನು ಸಹ ಕೊಟ್ಟಿದ್ದೇನೆ. ಜನರು ವಿದೇಶಿ ವಿನಿಮಯವನ್ನು ಏಕೆ ಬೇಡುತ್ತಾರೆ ಅಂತ ಈ ಒಂದು ಪ್ರಶ್ನೆ ಕೊಟ್ಟಿದ್ದೆ. ಇಲ್ಲಿ ಹೇಳ್ತೀನಿ, ಒಂದು ದೇಶದ ಹಣವನ್ನು ಇನ್ನೊಂದು ದೇಶದ ಹಣದೊಂದಿಗೆ ಯಾವ ದರದಲ್ಲಿ ವಿನಿಮಯಿಸಲಾಗುತ್ತದೆ ಎಂಬುದು ಎಂಬುದನ್ನು ವಿದೇಶಿ ವಿನಿಮಯ ದರ ಎನ್ನುತ್ತೇವೆ. ವಿನಿಮಯ ದರ ಎಂಬುದು ಸ್ವದೇಶಿ ನಾಣ್ಯದ ಒಂದು ಘಟಕ ಘಟಕವು ವಿದೇಶಿ ನಾಣ್ಯದ ಎಷ್ಟು ಘಟಕಗಳನ್ನು ಕೊಳ್ಳಬಹುದು ಎಂಬ ಎಂಬುದಾಗಿದೆ. ಭಾರತದ ಒಂದು ರೂಪಾಯಿ ಅಮೆರಿಕದ ಡಾಲರ್ನ ವಿನಿಮಯ ದರ ಎಂದರೆ ಒಂದು ಡಾಲರ್ ಕೊಳ್ಳಲು ಎಷ್ಟು ರೂಪಾಯಿಗಳು ಬೇಕಾಗುತ್ತದೆ ಎಂಬುದು ಅರ್ಥವಾಗಿರ್ತಕ್ಕಂಥದ್ದು. ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳಾಯಿತು. ಈ ಎರಡು ಅಂಕದ ಪ್ರಶ್ನೆ ಎಲ್ಲ ನಾನು ಕೊಟ್ಟಿದ್ದೆ. ಈಗ ಮಾರುಕಟ್ಟೆ ಅರ್ಥವ್ಯವಸ್ಥೆ ಇದು ಪ್ರಶ್ನೆ ಕೊಟ್ಟಿದ್ದೆ. ಬದಲಿ ಸರಕು ಪೂರಕ ಸರಕು ಈ ಈ ಕ್ವಶನ್ ಕೊಟ್ಟಿದ್ದೆ. ಸಮ ಉತ್ಪನ್ನ ರೇಖೆ ಇದು ಪ್ರಶ್ನೆ ಕೊಟ್ಟಿದ್ದೆ. ಎಲ್ಲ ಕೊಟ್ಟಿದ್ದೆ ನಾನು ಪ್ರಶ್ನೆ. ನೀನು ಯಾವ್ಯಾವ ಪ್ರಶ್ನೆ ಕೊಟ್ಟಿದ್ದೆ ನೀವು ಬೇಕಂದ್ರೆ ನೋಡಿ. ಇದಂತೂ ನಾನು ಹೇಳಿಬಿಟ್ಟಿದ್ದೆ, ಇದು ಫಿಕ್ಸ್ ಪ್ರಶ್ನೆ ಅಂತ. ಇದು ಫಿಕ್ಸ್ ಪ್ರಶ್ನೆ ಕೊಟ್ಟಿದ್ದೆ. ನಿನ್ನ ಆಲ್ರೆಡಿ ಒಂದು ವೀಡಿಯೋನ ಮಾಡಿದ್ದೆ ನಾನು, ಬಾಧ್ಯತೆಗಳ ಕುರಿತು ಟಿಪ್ಪಣಿ ಬರೀರಿ, ಅದು ಬಂದಿದೆ, ಕ್ವಶನ್ ಬಂದಿದೆ. ಇದು ಒಂದು ಕ್ವಶನ್ ಕೊಟ್ಟಿದ್ದಿಲ್ಲ, ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಈ ಕ್ವಶನ್ ಕೊಟ್ಟಿರಲಿಲ್ಲ. ಹೂಡಿಕೆ ಬಿಂಬಕವನ್ನು ರೇಖಾಚಿತ್ರದೊಂದಿಗೆ ಸಹ ರೇಖಾಚಿತ್ರದ ಸಹಾಯದೊಂದಿಗೆ ಕೊಟ್ಟು ಇದು ಕೊಟ್ಟಿದ್ದೆ. ಚಾಲ್ತಿ ಖಾತೆ ಬಂಡವಾಳ ಖಾತೆ ಎರಡು ಕೊಟ್ಟಿದ್ದೆ, ಎರಡರಲ್ಲಿ ಒಂದು ಬರುತ್ತೆ ಅಂತಂದಿದ್ದೆ. ಇದಿಷ್ಟು ಕ್ವಶನ್ ಕೊಟ್ಟಿದ್ದೆ. ಆರು ಅಂಕದ ಪ್ರಶ್ನೆಯಲ್ಲಿ ನೋಡೋದಾದರೆ ಔದಾಸೀನ ವಕ್ರರೇಖೆ ನಿನ್ನೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ ನಾನು, ಅದನ್ನು ನೀವು ಕಲ್ತಿದ್ರೆ ಓಕೆ. ಇವತ್ತಂತರೂ ಲಕ್ಕೇ ಲಕ್ ನಿಮ್ಮದು. ಇದನ್ನು ಕೊಟ್ಟಿದ್ದೆ, ಇದನ್ನು ಕೊಟ್ಟಿದ್ದೆ, ಇದನ್ನು ಕೊಟ್ಟಿರಲಿಲ್ಲ. ನಿಜ ಹೇಳಬೇಕು, ಇದನ್ನು ಕೊಟ್ಟಿರಲಿಲ್ಲ. ಈ ಒಂದು ಕ್ವಶನ್ ಕೊಟ್ಟಿರಲಿಲ್ಲ. ಈ ಕ್ವಶನ್ ಕೊಟ್ಟಿದ್ದೆ, ಈ ಕ್ವಶನ್ ಕೊಟ್ಟಿದ್ದೆ, ಈ ಕ್ವಶನ್ ಕೊಟ್ಟಿದ್ದೆ, ಇಷ್ಟನ್ನು ಈ ಕ್ವಶನ್ ಕೊಟ್ಟಿದ್ದೆ. ಈಗ ಈ ಕ್ವಶನ್ಗೆ ಉತ್ತರವನ್ನು ನೋಡೋದಾದರೆ ಇವೆಲ್ಲ ಕ್ವಶನ್ ಆಯಿತು. ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಮಾವಿನ ಹಣ್ಣನ್ನು, ಸಾರಿ ಯಾವುದಪ್ಪ ಇದು, ಖರ್ಚು ಮಾಡಿ ಬಾಳೆಹಣ್ಣನ್ನು ಅನುಭೋಗಿಸುತ್ತಾ ಅನುಭೋಗಿಸಬಹುದು? ಈ ಒಂದು ಪ್ರಶ್ನೆಗೆ ಉತ್ತರ ಸಿಂಪಲ್ ಆಗಿರ್ತಕ್ಕಂಥ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಎಂಟು, ಎರಡನೇದು ನಾಲ್ಕು. ಅದೇ ರೀತಿ ಇದು ಕೆಳ ಸಿ, ಈ ಸಿಗೆ ಉತ್ತರ ಏನಪ್ಪ ಅಂತಂದರೆ ಕೆಳಮುಖ ಇಳಿಜಾರು ಆಗಿರತಕ್ಕಂಥದ್ದು, ಕೆಳಮುಖವಾಗಿ ಇಳಿಜಾರಾಗಿದೆ. ಅದೇ ರೀತಿ ಡಿ ಆನ್ಸರ್ ನೋಡೋದಾದರೆ ಸಮನಾಯ ಸಮನಾಗಿರುತ್ತದೆ, ಸಮನಾಗಿರುತ್ತದೆ, ಆದಾಯಕ್ಕೆ ಸಮನಾಗಿರುತ್ತದೆ. ಇಷ್ಟು ಬರೀಬೇಕು. ಹೌದು, ಲಾಸ್ಟ್ ಆನ್ಸರ್ ಹೌದು. ಇದಿಷ್ಟನ್ನು ಬರೆದ್ರೆ ಆಯಿತು. ಈ ಕ್ವಶನ್ ಕೂಡ ಕೊಟ್ಟಿದ್ದೆ. ಈ ಕ್ವಶನ್ ಕೊಡೋದೇನು, ಇದು ಫಿಕ್ಸ್ ಕ್ವಶನ್, ಏನಾದರೂ ಆದರೂ ಆದರೂ ಸಹ ಇದು ಒಂದು ಕ್ವಶನನ್ನು ಕೇಳೇ ಕೇಳ್ತಾರೆ. ಈ ಒಂದು ಕಾಲಮಲ್ಲಿ ನೋಡೋದಾದರೆ ಇಲ್ಲಿ ಐವತ್ತು, ಐವತ್ತಾರು, ಹತ್ತು, ಹದಿನಾಲ್ಕು, ಹನ್ನೆರಡು ಪಾಯಿಂಟ್ ಐದು ಇಷ್ಟನ್ನು ಬರೆದ್ರೆ ಇಲ್ಲಿಗೆ ಉತ್ತರ ಕಂಪ್ಲೀಟ್ ಆಗ್ತಕ್ಕಂಥದ್ದು. ಇನ್ನು ಮುಂದೆ ಇನ್ನೊಂದು ಕ್ವಶನ್ ನೋಡೋದಾದರೆ ಇಲ್ಲಿ ಯು ಎಸ್ ಎಗೆ ಡಾಲರ್ ಅಂತಾರೆ, ಯು ಕೆಗೆ ಪೌಂಡ್ ಸ್ಟರ್ಲಿಂಗ್, ಜರ್ಮನಿಗೆ ಏನಪ್ಪ ಯೂರೋ, ಜಪಾನ್ಗೆ ಏನ್, ಚೀನಾಗೆ ರೆನ್ಮಿನ್ಬಿ, ಅರ್ಜೆಂಟೈನಾಗೆ ಪೇಸೋ, ಯು ಎ ಇಗೆ ದಿರಾಮ್, ಬಾಂಗ್ಲಾದೇಶಕ್ಕೆ ಟಾಕಾ, ರಷ್ಯಾಗೆ ಇದನ್ನು ಇದನ್ನು ಬಿಟ್ಬಿಡಿ. ಐದು ಕೇಳಿದ್ದಾರೆ, ಈ ಐದರಲ್ಲಿ ಇದನ್ನು ಬಿಟ್ಬಿಡಿ. ರಷ್ಯಾ ನಮ್ಗೆ ಗೊತ್ತಿಲ್ಲ, ಬಿಟ್ಬಿಟ್ವಿ. ಇಷ್ಟಾದರೂ ಬರೀದಿರಾ? ಇದು ಎಲ್ಲ ಕೊಟ್ಟಿದ್ದೆ ನಾನು. ಇಷ್ಟನ್ನು ಕೊಟ್ಟು ಇಷ್ಟನ್ನು ಬರೆದ್ರೆ ಮುಗಿ. ಇದಿಷ್ಟಂತೂ ಇಂಪಾರ್ಟೆಂಟ್, ಇದಿಷ್ಟು ಇಂಪಾರ್ಟೆಂಟ್ ಆಯಿತು. ಇದನ್ನೆಲ್ಲ ಬರೆದಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಎಕನಾಮಿಕ್ಸ್ ಎಕ್ಸಾಮ್ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಎಲ್ಲರದು ಎಕನಾಮಿಕ್ಸ್ ಎಕ್ಸಾಮ್ ಚೆನ್ನಾಗಾಗಿದೆ. ವಿಡಿಯೋ ಒಂದು ಲೈಕ್ ಮಾಡಿ. ಧನ್ಯವಾದ ಸ್ನೇಹಿತರೆ.